ಹಾಯ್, ಎಲ್ಲರೂ ಹೇಗಿದ್ದೀರಾ? ನಮ್ಮ ಕಾರ್ಟೂನ್ Kichan mecover ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಮೊದಲು ಯೂಸ್ ಮಾಡ್ತಿದ್ದ ಕಿಚನ್ ಹೇಗಿತ್ತು ಅಂತ. ಈ ಕಿಚನ್ನ ಮೊದಲು ನಾನು ಯೂಸ್ ಮಾಡ್ತಾ ಇದ್ದೆ. ಸ್ವಲ್ಪ ಗೋಡೆಗಳೆಲ್ಲ ಕಪ್ಪು ಕಪ್ಪಾಗಿತ್ತಲ್ಲ, ಸ್ವಲ್ಪ ಗಲೀಜಾಗಿತ್ತು. ಅದಕ್ಕೆ ಸ್ವಲ್ಪ ಕಿಚನ್ ಕಂಪ್ಲೀಟಾಗಿ ಚೇಂಜ್ ಮಾಡೋಣ ಅಂತೇಳಿ ಈ ಥರ ಹೊಸ್ದಾಗಿ Kichan mecover ಮಾಡಿದ್ದೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಈಗ ಹೊಸ ವರ್ಷ ಬೇರೆ ಬರ್ತಾ ಇದೆಯಲ್ವ, ಅದಕ್ಕೆ ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ ಈ ಥರ ಕಂಪ್ಲೀಟಾಗಿ ಕಿಚನ್ನ ಚೇಂಜ್ ಮಾಡಿದ್ದೀನಿ. ನಾವು ಹೆಣ್ಮಕ್ಳು ಜಾಸ್ತಿ ಹೊತ್ತು ಅಡುಗೆ ಮನೆಯಲ್ಲೇ ಕಾಲ ಕಳೆಯೋದ್ರಿಂದ ಅಡುಗೆ ಮನೆ ನೋಡೋಕ್ಕೆ ಚೆನ್ನಾಗಿದ್ದರೆ ಅಡುಗೆ ಮಾಡೋಕ್ಕೂ ಒಂಥರ ಮನಸ್ಸು ಚೆನ್ನಾಗಿರುತ್ತೆ, ಖುಷಿ ಖುಷಿಯಾಗಿ ಅಡುಗೆ ಮಾಡ್ಬೋದು ಅಲ್ವಾ? ನಮ್ಮ ಅತ್ತೆಗೆ ಈ ಥರ Kichan mecover ಮಾಡೋದು ಇಷ್ಟನೇ ಇರಲಿಲ್ಲ. ಆದರೂ ನಾನು ಬಲವಂತದಿಂದ ಮೀಶೋ ಆ್ಯಪಿಂದ ಎಲ್ಲ ಬುಕ್ ಮಾಡಿ ನೋಡಿ ಈ ಥರ ಅಡುಗೆ ಮನೆನ ರೆಡಿ ಮಾಡಿದ್ದೀನಿ. ಅಲ್ಲ, ನೀವೇ ಹೇಳಿ, ಅಡುಗೆ ಮನೆ ಸುಂದರವಾಗಿದ್ದರೆ ಎಷ್ಟು ಅಡುಗೆ ಬೇಕಾದ್ರೂ ಖುಷಿ ಖುಷಿಯಾಗಿಂದ ಮಾಡ್ಬೋದು ಅಲ್ವಾ? ಅಡುಗೆ ಮನೆ ನೋಡೋಕೆ ಚೆನ್ನಾಗಿಲ್ಲ ಅಂತಂದರೆ ಅಲ್ಲೇ ಒಂಥರ ಬೇಜಾರಾಗ್ಬಿಡುತ್ತೆ. ನಾನು ಎಷ್ಟು ದಿನದಿಂದ ಅನ್ಕೊತಿದ್ನೋ ಕಿಚನ್ನ ಸ್ವಲ್ಪ ಬದಲಾಯಿಸಬೇಕು ಅಂತ, ಆದರೆ ಆಗಿರಲಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಬದಲಾಯಿಸಿದ್ದೀನಿ. ಚೆನ್ನಾಗಿದೆಯಲ್ವಾ? ಚೆನ್ನಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಕಿಚನ್ನು ಸ್ವಲ್ಪ ಚಿಕ್ಕದಿರೋದ್ರಿಂದ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಮಾಡಿದ್ದೀನಿ. ನೋಡಿ, ನಾನು ಹಳೆ ವಿಡಿಯೋ ನೋಡಿರಬಹುದು. ರೇಷನ್ಗಳನ್ನೆಲ್ಲನೂ ಸ್ಟೀಲ್ ಬಾಕ್ಸು ಮತ್ತು ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ರೇಷನ್ ಇಟ್ಟಿದ್ದೆ. ಈಗ ನಾನು ಮೀಶೋ ಆ್ಯಪಿಂದ ಗ್ಲಾಸ್ ಜಾರ್ನ ಬುಕ್ ಮಾಡಿದ್ದೀನಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಮುಂಚೆ ಎಲ್ಲ ಬಾಕ್ಸ್ಗಳನ್ನು ಹುಡುಕ್ಬೇಕಾಗಿತ್ತು, ಯಾವ ಬಾಕ್ಸಲ್ಲಿ ಏನಿದೆ ಅಂತ. ಅದಕ್ಕೆ ನಾನು ಈ ಥರ ಗ್ಲಾಸ್ ಜಾರ್ನ ಇಟ್ಟಿದ್ದೀನಿ. ಎಲ್ಲ ಪದಾರ್ಥಗಳು ಬೇಗ ಕೈಗೆ ಸಿಗುತ್ತೆ ಅಲ್ವಾ? ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಕ್ವಾಲಿಟಿನೂ ಹಾಗೆ ಸೂಪರಾಗಿದೆ. ಹಾಗೆ ಈ ವುಡನ್ ರ್ಯಾಕ್ ಕೂಡ ನಾನು ಮೀಶೋ ಆ್ಯಪಲ್ಲೇ ತರಿಸಿದ್ದು. ಮನೆಯಲ್ಲಿ ಶೆಲ್ಫ್ ಇಲ್ಲದೆ ಇರೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇಲ್ಲೊಂದು ಆರ್ಟಿಫಿಷಿಯಲ್ ಪ್ಲಾಂಟ್ ಇಟ್ಟಿದ್ದೀನಿ. ಈ ಆರ್ಟಿಫಿಷಿಯಲ್ ಪ್ಲಾಂಟಿಂದ ಅಡುಗೆ ಮನೆ ಲುಕ್ಕೇ ಒಂಥರ ಚೇಂಜ್ ಆಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಈ ಕಿಚನ್ಗೆ ಅಂತಲೇ ಆನ್ಲೈನಲ್ಲಿ ಬೋರ್ಡುಗಳನ್ನ ತರಿಸಿದ್ದೆ. ನೋಡಿ, ಗೋಡೆಗೆ ಹ್ಯಾಂಗ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ಹಾಗೆ ಎರಡು ಆರ್ಟಿಫಿಷಿಯಲ್ ಪ್ಲಾಂಟ್ ಇಟ್ಟಿದ್ದೀನಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಒಂದು ಗ್ರೀನ್ ಮ್ಯಾಟ್ ಇಟ್ಟಿದ್ದೀನಿ, ಅದ್ರ ಮೇಲೆ ಒಂದು ಸ್ಟೀಲ್ದು ಅಕ್ಕಿ ಡಬ್ಬ ಮತ್ತು ಒಂದು ಫ್ಲವರ್ ಪಾಟ್ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇವುಗಳಿಂದ ಅಡುಗೆ ಮನೆ ಲುಕ್ಕೇ ಒಂಥರ ಚೇಂಜ್ ಆಗಿಬಿಟ್ಟಿದೆ. ಡೆಕೋರೇಷನ್ಗೆ ಅಂತ ವಾಲ್ ಹ್ಯಾಂಗರ್ ಹಾಕಿದ್ದೀನಿ. ಇದಂತೂ ನನಗೆ ತುಂಬ ಇಷ್ಟ ಆಯಿತು.
ಹಾಗೆ ಇಲ್ಲಿ ಎಲ್ಲ ಪಾತ್ರೆಗಳನ್ನ ಜೋಡಿಸಿಟ್ಟಿದ್ದೀನಿ. ಹಾಗೆ ಇಲ್ಲಿ ಕುಡಿಯೋ ನೀರು ಇಟ್ಟಿದ್ದೀನಿ. ಇದನ್ನು ಕೂಡ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು. ನೋಡಿ ಹೀಗಿದೆ ನನ್ನ Kichan mecover. ಹೇಗಿದೆ ಅಂತ ಕಾಮೆಂಟ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಇದು? ಅಡುಗೆ ಮನೆ ಹೇಗಿರೋದನ್ನ ಹೇಗೆ ಚೇಂಜ್ ಮಾಡಿಬಿಟ್ಟಿದ್ಯಲ್ಲೇ? ನಿಂಗೇನಾದ್ರೂ ಮಾಡೋ ಕೆಲಸ ಆಯ್ತಾ ಇಲ್ವಾ? ಯಾರನ್ನ ನೋಡಿದವರು ಏನನ್ನಲ್ಲ, ಆಚೆ ಇರೋ ಗಿಡಗಳ್ನು ಎಲೆಗಳನ್ನೆಲ್ಲ ತಂದು ಇಲ್ಲೇ ಮೆತ್ತಿದ್ಯಲ್ಲೇ. ಅಯ್ಯೋಯ್ಯೋ, ಆಚೆ ಇಟ್ಟಿರೋ ತೆಂಗಿನ ಗಿಡ ತಂದು ಮನೆ ಒಳಗೆ ಇಟ್ಟವಳೆ ಮೂದೇವಿ. ಅದೇನಾದ್ರೂ ಬೆಳೆದು ದೊಡ್ಡದಾದ್ರೆ ಏನಪ್ಪ ಮಾಡೋದು? ಅಯ್ಯೋ ಇಲ್ಲಿ ನೋಡು, ಆ ಎಲೆಗಳನ್ನೆಲ್ಲ ತಂದು ಇಲ್ಲಿ ನೇತಾಕೊಳ್ಳೆ. ಹಾ, ಅವೇನಾದ್ರೂ ಉದುರೋತವೆಲ್ಲನೂ. ಆಮೇಲೆ ಅವಕ್ಕೆಲ್ಲ ಹುಳು ಹುಳು ಎಲ್ಲ ಮೆತ್ಕೊಂತವೆ, ಮನೆಯೆಲ್ಲ ಕಸ ಆಗಲ್ವಾ? ಏ ಅದಕ್ಕೆ ನಿನ್ ಪೆದ್ದಿ ಅನ್ನೋದು. ಅಯ್ಯೋ ಇಲ್ಲಿ ನೋಡು, ಆ ಮೇವನ್ನೆಲ್ಲ ತಂದು ಇಲ್ಲಿ ಜೋಡ್ಸವಳೆ. ಅಯ್ಯೋ ಅದೇನು ತಲೆ ಐತೋ ಏನೋ ಇವಳಿಗೆ, ಯಾಕೋ ಹುಚ್ಚಿಡ್ದು ಬಿಟ್ಟೈತಾ ಏನು ಇವಳಿಗೆ? ಈ ಥರ ಎಲ್ಲ ಮಾಡಿಟ್ಟಿದ್ದಾಳಲ್ಲ ಮನೇನ, ಏನಪ್ಪ ಮಾಡೋದು? ಅಯ್ಯೋ ಅತ್ತೆ, ಅವು ನಿಜವಾಗ್ಲೂ ಗಿಡ ಅಲ್ಲ, ಅವನ್ನ ದುಡ್ಡು ಕೊಟ್ಟು ತರಿಸಿದ್ದು ನಾನು. ಏನು ಇವನ್ನೆಲ್ಲ ದುಡ್ಡು ಕೊಟ್ಟು ತರಿಸ್ತಾ? ಹಾ, ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೇನೆ? ಹಾ, ನಮ್ಮನೆ ದುಡ್ಡೆಲ್ಲ ಹಾಳು ಮಾಡಿ ಬೆಂಕಿ ಇಕ್ತಾ ಇದೆಯೇನೆ ನೀನು? ಇವನ್ನೆಲ್ಲ ಜೋಡಿಸಿದ್ರೆ ಮನೇಲಿ ಅಡುಗೆ ಮಾಡೋಕ್ಕಾಗಲ್ವೇನೋ ನಿನಗೆ? ಅಯ್ಯೋಯ್ಯೋ, ಇದೇನೋ ತರ್ಸೋಳಲ್ಲಮ್ಮ, ಇದೆಷ್ಟೇ? ಅತ್ತೆ ಬರೀ ಒಂದು ಸಾವಿರ ರೂಪಾಯಿ ಅಷ್ಟೇ. ಏನು ಬರೀ ಒಂದು ಸಾವಿರ ರೂಪಾಯಿ ಅಷ್ಟೇನಾ? ನಿಮ್ಮಪ್ಪ ಸಾಹುಕಾರ ನೋಡು, ತಂದು ತಂದು ಕೊಡ್ತಾನೆ. ಹೀಗೆ ಎಲ್ಲ ಬುಕ್ ಮಾಡಿ ನನ್ನ ಮನೇನ ಗುಡಿಸಿ ಗುಂಡಾಂತರ ಮಾಡಿಬಿಡು. ಇವನ್ನೆಲ್ಲ ತರಿಸಿ ಡೆಕೋರೇಷನ್ ಮಾಡ್ದಿದ್ರೆ ಅಡುಗೆ ಮಾಡೋಕ್ಕಾಗ್ತಿರ್ಲಿಲ್ವೇ ನಿನಗೆ? ಏ ನೀನು ಹಳೆ ಕಾಲದೊಳಲ್ವಾ, ನಿಂಗೇನು ಗೊತ್ತಾಗಲ್ಲ, ಸುಮ್ಮನಿರು. ಇವಾಗ ಇದೆಲ್ಲ ಟ್ರೆಂಡು, ಅಡುಗೆ ಮನೆ ಎಲ್ಲಾರು ಈ ಥರನೇ ಇಟ್ಕೊಳ್ಳೋದು ಗೊತ್ತಾ? ಟ್ರೆಂಡು ಟ್ರೆಂಡು ಅಂತೇಳಿ ನಮ್ಮನ್ನ ಬೋರ್ಡ್ಸ್ ಬಟ್ಟಿಕ್ಬಿಡು. ನಮ್ಮ ಕಾಲದಾಗ ಇವೆಲ್ಲ ಇರಲಿಲ್ಲಮ್ಮ, ಅದೇನು ಸೊಸೆದಿರೋ ಏನೋ ಈಗಿನ ಕಾಲದವರು. ಅಯ್ಯೋ ಏನಾದರೂ ಮಾಡ್ಕೊ, ನಿನ್ ಗಂಡ ತಂದಾಗ್ತಾನೆ, ನಿನ್ನ ಇಷ್ಟ, ನಾನೇನು ಮಾಡಲಿ? ಆದ್ರೂ ಅಡುಗೆ ಮನೆ ಮಾತ್ರ ಒಂಥರ ಚೆನ್ನಾಗಿ ಕಾಣಿಸ್ತಾ ಐತೆ. ನನ್ನ ಸೊಸೆ ಅಡುಗೆ ಮನೆನ ಚೆನ್ನಾಗಿ ಅಲಂಕಾರ ಮಾಡಿದ್ದಾಳೆ ಅಲ್ವಾ? ನನಗೂ ಇಷ್ಟ ಆಯಿತು. ಯಾಕೆ ಬೈದೆ ಅಂದರೆ ಇವ್ರನ್ನ ಅವಾಗ ಅವಾಗ ಕ್ಲಾಸ್ ತಗೊಂತಾ ಇರಬೇಕು, ಇಲ್ಲಾಂದ್ರೆ ಹೇಳಿದ ಮಾತು ಕೇಳಲ್ಲ ಇವರು. ಲೇ ಅಮ್ಮಯ್ಯ, ಹಂಗೆ ಒಂದು ಲೋಟ ಕಾಪಿ ಮಾಡ್ಕೊಂಡು ತಗೊಂಬಾ ನಂಗೆ. ಹ್ಞೂ ಹ್ಞೂ ಸರಿ ಅತ್ತೆ, ಮಾಡ್ಕೊಂಬರ್ತೀನಿ. ಇವತ್ತು ಮನೇಲಿ ಏನು ತಿಂಡಿ ಮಾಡಿಲ್ಲ, ಹೋಟ್ಲಲ್ಲೇನೆ ಪಲಾವ್ ತಂದಿದ್ವಿ. ನಮ್ಮತ್ತೆ ಕಾಫಿನೂ ಮತ್ತೆ ತಿಂಡಿ ಕೊಟ್ಬಿಟ್ಟು ಬರ್ತೀನಿ. ನನಗೂ ತುಂಬ ಹೊಟ್ಟೆ ಹಸಿತಾ ಇದೆ, ಮೊದಲು ಹೋಗಿ ತಿಂಡಿ ತಿಂತೀನಪ್ಪ. ಆಹಾ, ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಪಲಾವು, ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ.
ಯವಿ ಯವಿ, ಇದೇನಿದು? ನಾನು ಪುಟ್ಟಕ್ಕನ ಮನೆಗೆ ಬಂದ ಇಲ್ಲ ಯಾವ್ದಾದ್ರು ಅರಮನೆಗೆ ಹೋದ್ನಾ? ಏನಿದು ಅಡುಗೆ ಮನೆ ಇಷ್ಟು ಚೆನ್ನಾಗಿದೆ? ಏನಿದು ಮೊದಲಿದ್ದಿದ್ದ ಅಡುಗೆ ಮನೆನೇ ಬೇರೆ, ಇದೇ ಬೇರೆ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲಪ್ಪ.
ಓ ಜಯ್ಯಿ, ಏನು ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ? ಬಾ ಹೋಗ್ಲಿ, ಬರೋದು ಬಂದಿದ್ಯಾ, ಬಿಟ್ಟು ಊಟ ತಿನ್ಕೊಂಡು ಹೋಗಿವಂತೆ ಬಾ.
ಏ ಯಾಕೆ ಮೈಗೆ ಹೆಂಗೈತೆ? ನಾನು ಪುಟ್ಟಕ್ಕನ ಹತ್ರ ಮಾತಾಡಬೇಕು ಅಂತ ಬಂದಿದ್ದು. ನಿನ್ನ ಮನೆಗೆ ತಿನ್ನಕ್ಕೆ ಗತಿ ಇಲ್ಲ ಅನ್ಕೊಂಡಿದ್ಯೇನು?
ಹ್ಞೂ, ಹೋಗ್ಲಿ ಬಿಡು, ಏನು ಪ್ರೀತಿಯಿಂದ ತಿನ್ ಬಾ ಅಮ್ಮ ಅಂತ ಕರ್ದೆ, ನೀನು ನೋಡಿದ್ರೆ ಹಿಂಗಾಡ್ತೀಯಾ? ಏ ಹೋಗ್ಲಿ, ಬಯಸದೆ ಬಂದ ಭಾಗ್ಯ ಥರ ಬಂದ್ಬಿಟ್ಟಿದೀಯಾ. ನನ್ನ ಅಡುಗೆ ಮನೆ ಹೇಗಿದೆ ಅಂತ ಒಂದ್ಸಲ ಹೇಳು.
ಅಲ್ಲ, ಅಡುಗೆ ಮನೆ ಏನೋ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ರೆ ಇವಳು ಈ ಊರಲ್ಲಿ ಹಿಡಿಯೋಕ್ಕಾಗ್ತದ? ಸರಿಯಾಗಿ ಹೇಳ್ತೀನಿ ನೋಡಿ ಇವಾಗ. ಏ ಏನು ಒಳ್ಳೆ ಜಾತ್ರೆ ಇದ್ದಂಗೆ ಐತೆ, ನನಗೇನು ಇಷ್ಟ ಆಗಲಿಲ್ಲ. ಗಿಡಗಳನ್ನೆಲ್ಲ ತಂದು ಅಡುಗೆ ಮನೆಗೆ ಇಕ್ಕಿದೀಯಾ? ಗಿಡಗಳು ಹೊರಗಡೆ ಇರಬೇಕು, ಅಡುಗೆ ಮನೆಗೆ ತಂದು ನೇತಾಕಿದ್ಯಲ್ಲ, ನಿನಗೆ ಬುದ್ಧಿ ಇಲ್ಲ ಬಿಡು.
ಲೇ ಹಳ್ಳಿ ಗಮರ್ರ, ಇನ್ನು ಎಲ್ಲಿದ್ಯಾ ನೀನು? ಇದೆಲ್ಲ ಟ್ರೆಂಡ್ ಇವಾಗ ಗೊತ್ತಾ? ಎಲ್ಲಾರು ಅಡುಗೆ ಮನೆನ ಈ ಥರನೇ ಇಟ್ಕೊಂಡಿರೋದು ಗೊತ್ತಾ? ನಾನು ನೋಡು ಬುದ್ಧಿ ಇಲ್ದೋಳು, ನನ್ನ ಅಡುಗೆ ಮನೆ ನನ್ನ ಇಷ್ಟ. ಹೋಗಿ ಹೋಗಿ ನಿನ್ ಕೇಳ್ತಾ ಇದ್ದೀನಿ, ನಿನ್ನ ಇಷ್ಟ ಕಷ್ಟ ಕಟ್ಕೊಂಡು ನನಗೇನಾಗಬೇಕು?
ಏನು ಚೆನ್ನಾಗೈತೆ ಬೇಳೆಕಾಳು ಬೆಳ್ಳುಳ್ಳಿ. ಏ
ನಿನ್ನಂತವಳು ನೆಗೆಟಿವ್ ಕಾಮೆಂಟ್ ಮಾಡೋಳು ನೀನು. ನಾನು ನಿನ್ನ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ನನಗಿಷ್ಟ ಆದರೆ ಸಾಕು. ಅಲ್ಲ, ಇರೋದು ಒಂದೇ ಒಂದು ಜೀವನ, ಬೇರೆಯವ್ರ ಇಷ್ಟ ಕಷ್ಟ ಕಟ್ಕೊಂಡು ನನಗೇನಾಗಬೇಕು? ನನಗಿಷ್ಟ ಬಂದಾಗ ನಾನು ಇರ್ತೀನಿ.
ನಿನ್ನಿಷ್ಟ ಬಂದಾಗ ನೀನಿರು, ಯಾರು ಬೇಡ ಅಂತಂದ್ರು? ಸರಿ ಸರಿ, ನಾನು ಬಂದಿರೋದು ನಿನ್ನ ಹತ್ರ ಜಗಳ ಆಡೋಕ್ಕಲ್ಲ, ನಾನು ಪುಟ್ಟಕ್ಕನ ಹತ್ರ ಏನೋ ಕೇಳಬೇಕಾಗಿತ್ತು. ಅಯ್ಯೋ, ಇವಳು ಏನು ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾಳೆ ಅಡುಗೆ ಮನೇನ. ನಮ್ಮ ಮನೇನೂ ಇದೆ, ನೋಡೋಕೆ ಒಂಚೂರು ಚೆನ್ನಾಗಿಲ್ಲ. ನಮ್ಮ ಅತ್ತೆಗೆ ಹತ್ತು ವರ್ಷದಿಂದ ಹೇಳ್ತಾ ಇದ್ದೀನಿ ಪೇಂಟ್ ಮಾಡಿಸು ಅಂತ, ಅದೇನೋ ಸುಣ್ಣ ತಗೊಬಂದು ಬಳಿತಾಳೆ, ಇನ್ನೊಂದು ತಿರುಗಿ ಬಳಿದ್ರೆ ಯುಗಾದಿಗೆ ಬಳಿಯೋದು. ಹ್ಞೂ ಇವ್ರ ಅತ್ತೆದೇನು ನಡೆಯಲ್ಲ, ಇವಳೇ ಚೆನ್ನಾಗಿ ನಡೆಸ್ತಾಳೆ. ನಮ್ಮ ಮನೆಗೆ ಹಂಗೆ ಆಗ್ಬೇಕಲ್ಲ.
ಅಲ್ವಾ ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.